ನೀವು ಯಾವ್ದಾರ ಒಂದು ಪ್ರಾಡಕ್ಟ್ ನ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ತೀರಾ. ಸರ್ಚ್ ಮಾಡಿದ ತಕ್ಷಣ Instagram ಓಪನ್ ಮಾಡಿದ್ರೆ ನೀವು ಯಾವ ಒಂದು ಪ್ರಾಡಕ್ಟ್ ನ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ತೀರಾ, ಆ ಪ್ರಾಡಕ್ಟ್ ಗೆ ರಿಲೇಟ್ ಆಗುವಂತ ಆಡ್ಸ್ ಗಳ Instagram ನಿಮ್ಗೆ ತೋರಿಸ್ತಾ ಇರುತ್ತೆ. ಆ ಟೈಮಲ್ಲಿ ನಿಮ್ಗೆ ಅನ್ಸುತ್ತೆ, ಏನ್ Instagram ನಮ್ಮನ್ನ Track ಮಾಡ್ತಾ ಇದೆಯಾ ಅಂತ. ಆಕ್ಚುಲಿ ಹೌದು, Instagram ನಿಮ್ಮನ್ನ Track ಮಾಡ್ತಾ ಇದೆ. ನೀವು ಯಾವ ಒಂದು ಪ್ರಾಡಕ್ಟ್ ಗಳನ್ನ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ತೀರಾ, ಆ ಪ್ರಾಡಕ್ಟ್ ಗೆ ರಿಲೇಟ್ ಆಗುವಂತ ಆಡ್ಸ್ ಗಳು Instagram ನಿಮ್ಗೆ ತೋರಿಸುತ್ತೆ. ಬಟ್ Instagram ನಿಮ್ಮನ್ನ Track ಮಾಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು ನಾನು ಹೇಳ್ತೀನಿ. ಫಸ್ಟ್ ನಿಮ್ Instagram ಪ್ರೊಫೈಲ್ಗೆ ಹೋಗ್ಬಿಟ್ಟು ಮೇಲ್ಗಡೆ ತ್ರೀ ಲೈನ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ. Next your information and permissions ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ your activity of Meta Technologies ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮ್ಗೆ ಮ್ಯಾನೇಜ್ ಫ್ಯೂಚರ್ ಆಕ್ಟಿವಿಟಿ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನೀವು ಡಿಸ್ಕನೆಕ್ಟ್ ಫ್ಯೂಚರ್ ಆಕ್ಟಿವಿಟಿ ಅಂತ ಇರುತ್ತೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಅದನ್ನ ಸೆಲೆಕ್ಟ್ ಮಾಡಿದಾದ್ಮೇಲೆ ಕಂಟಿನ್ಯೂ ಅಂತ ಕೇಳುತ್ತೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಡಿಸ್ಕನೆಕ್ಟ್ ಫ್ಯೂಚರ್ ಆಕ್ಟಿವಿಟಿ ಅಂತ ಮತ್ತೆ ಕೇಳುತ್ತೆ, ಅದನ್ನ ಕೂಡ ಕ್ಲಿಕ್ ಮಾಡಿದ್ರೆ ಇನ್ನು ಫಾರ್ಟಿ ಏಟ್ ಅವರ್ಸ್ ಅಲ್ಲಿ Instagram ಅವರು ನಿಮ್ಮನ್ನ Track ಮಾಡೋದನ್ನ ಸ್ಟಾಪ್ ಮಾಡ್ತಾರೆ. ಸೊ ಈಗಲೇ ಹೋಗಿ ನಿಮ್ಮ Instagram ನಿಮ್ಮನ್ನ Track ಮಾಡೋದನ್ನ ಸ್ಟಾಪ್ ಮಾಡಿ. ಅಂಡ್ ಇದೇ ತರ ಹೆಚ್ಚಿನ ಕಂಟೆಂಟ್ ಗಳಿಗಾಗಿ ನಮ್ಮ ಪೇಜ್ ನ ಫಾಲೋ ಮಾಡಿ.